ನಿನ್ನ ಮಾಂಗ ಆಗೈತಿ ಏ ಹುಡುಗಿಯಲ್ಲಿ ಸಿಗತ್ತಿ ನಿನ್ನ ಜೋಡಿ ಮಾತಾಡೋದೈತಿ ಏ ಹುಡುಗಿಯಲ್ಲಿ ಸಿಗತ್ತಿ ನಿನ್ನ ಜೋಡಿ ಮಾತಾಡೋದೈತಿ ಬಾಳ ಭಾಳ ದಿನದ ಮಾಡೇವಿ ಪ್ರೀತಿ ನಿನ್ನ ಬಿಡ್ತಿರ ಕಾಗವಲ್ದ ಗೆಳತಿ ನಿಜ ಗೆಳತಿಯ ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ ಪವಿತ್ರ ನಮ್ಮ ಪ್ರೀತಿ ನನ್ನ ತೂನಿ ಹಂಗ ಇರತಿ ಈ ಜೀವನ ಹೆಂಗ ಕಲರತೈತಿ ಏ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ ನನ್ನ ಮರೆತೂನಿ ಹಂಗ ಇರತಿ ಈ ಜೀವನ ಹೆಂಗ ಕಲಿತೀ ನಿನ್ನ ನೋಡಂಗ ಆಗೈತಿ ಏ ಹುಡುಗಿಯಲ್ಲಿ ಸಿಗತ್ತಿ ನಿನ್ನ ಜೋಡಿ ಮಾತಾಡೋದೈತಿ ಏ ಹುಡುಗಿಯಲ್ಲಿ ಸಿಗತ್ತಿ ನಿನ್ನ ಜೋಡಿ ಮಾತಾಡೋದೈತಿ ಬಾಳ ದಿನದ ಮಾಡೇ ಪ್ರೀತಿ ನಿನ್ನ ಬಿಡ್ತಿರ ಕಾಗವಲ್ದ ಗೆಳತಿ ನಿಜ ಗೆಳತ್ತ ಿವಿ ಕೊಟ್ಟ ಕೇಳ ಗೆತಿ ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತೂನಿ ಹಂಗ ಇರತೀ ಈ ಜೀವನ ಹೆಂಗ ಕಲರ್ತೈತಿ ಏ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬರತೈತಿ ನನ್ನ ಮರೆತೂನಿ ಹಂಗ ಇರತೀ ಈ ಜೀವನ ಹೆಂಗ ಕಲಿತೀ